ಇನ್ನು ದೆಹಲಿಯಲ್ಲೂ ಕೂಡ ಶಾಲೆಗಳಿಗೆ ಬಾಂಬ್ ಬೆದರಿಕೆ ಬಂದಿದೆ. ಹತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಕರೆ. ಶಾಲೆಗಳಲ್ಲಿ ಬಾಂಬ್ ನಿಷ್ಕ್ರಿಯ ದಳದಿಂದ ಪರಿಶೀಲನೆ. ಬರೀ ರಾಜಧಾನಿ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಕೂಡ ಇದೇ ರೀತಿಯಾದಂಥ ಬಾಂಬ್ ಬೆದರಿಕೆ ಬಂದಿದೆ. ದೆಹಲಿಯಲ್ಲೂ ಕೂಡ ಶಾಲೆಗಳಿಗೆ ಬಾಂಬ್ ಬೆದರಿಕೆ ಕರೆ. ಹತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಇಂಥದ್ದೇ ಒಂದಷ್ಟು ಬಾಂಬ್ ಬೆದರಿಕೆ ಕರೆ ಬಂದಿದೆ. ಸೊ ದೆಹಲಿಯಲ್ಲೂ ಕೂಡ ವಸಂತ್ ವ್ಯಾಲಿ ಸ್ಕೂಲ್ ಸೇರಿದ ಹಾಗೆ ಅಲ್ಲೂ ಕೂಡ ಪೊಲೀಸರು ಬಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸೊ ಹತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಕರೆ ಬಂದಿರೋದ್ರಿಂದ ಇಲ್ಲೂ ಕೂಡ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಸೊ ಇಂಥದ್ದನ್ನು ಫೈಂಡ್ ಔಟ್ ಮಾಡಬೇಕಾಗುತ್ತೆ, ಎಲ್ಲಿಂದ ಯಾವ ವಿ ಪಿ ಎನ್ ಇಂದ ಇವರು ಮೇಲ್ ಮಾಡ್ತಿದ್ದಾರೆ, ಇವ್ರ ಉದ್ದೇಶ ಏನು, ಎಲ್ಲೋ ಕೂತು ಅಡ್ಕೊಂಡು ಈ ಥರ ಒಂದು ಮೆಸೇಜ್ಗಳನ್ನು ಮಾಡಿ ಥ್ರೆಟ್ ಮೇಲ್ಗಳನ್ನು ಮಾಡಿ ಒಂಥರ ಅದರಲ್ಲೇ ಆನಂದ ಪಡುವಂಥವ್ರು. ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಮಹೇಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮಹೇಶ್, ನಾವೀಗ ಗಮನಿಸ್ತಾ ಇದ್ದೀವಿ ಬೆಂಗಳೂರಿನಲ್ಲಿ ಸುಮಾರು ನಲವತ್ತು ಶಾಲೆಗೆ ಬೆದರಿಕೆ ಬಂದಿದೆ. ಈಗ ದೆಹಲಿಯಲ್ಲೂ ಕೂಡ ಏನು ಅಲ್ಲಿನ ಮೇಲ್ಗೂ ಇಲ್ಲಿಗೂ ಏನಾದರೂ ಸಿಮಿಲಾರಿಟಿ ಇದೆಯಾ, ಅಥವಾ ಅಲ್ಲಿ ಯಾವ ರೀತಿ ಥ್ರೆಟ್ ಬಂದಿದೆ ಏನು ಅಂತ ಸದ್ಯಕ್ಕೇನು ಅಪ್ಡೇಟ್ ಇದೆ?
ಖಂಡಿತ ಅವಿನಾಶ್, ದೆಹಲಿಯ ಇಪ್ಪತ್ತಕ್ಕೂ ಹೆಚ್ಚು ಖಾಸಗಿ ಶಾಲಾ ಕಾಲೇಜುಗಳಿಗೆ ಏನೋ ಒಂದು ಬಾಂಬ್ ಬೆದರಿಕೆ ಬಂದಿರುವಂಥದ್ದು. ಬೆಳಗ್ಗೆ ಐದೂವರೆ ಸುಮಾರಿಗೆ ಮತ್ತೆ ಎರಡನೇ ಬಾರಿ ಎಂಟೂವರೆ ಸುಮಾರಿಗೆ ಒಂದು ಬೆದರಿಕೆ ಇಮೇಲ್ ಬಂದಿರುವಂಥದ್ದು. ಈಗಾಗಲೇ ಬೆಳಗ್ಗೆಯಿಂದನೂ ಕೂಡ ನಿರಂತರವಾಗಿ ಸ್ಥಳಕ್ಕೆ ಅಗ್ನಿಶಾಮಕ ದಳ ಇರ್ಬೋದು, ಮತ್ತೆ ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, ಮತ್ತೆ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡಿರುವಂಥದ್ದು. ಏನು ಪ್ರತಿಯೊಂದು ಅಂದ್ರೆ ಶಾಲಾ ಕಾಲೇಜುಗಳಲ್ಲಿ ಇರುವಂಥ ಕಚೇರಿಯಿಂದ ಹಿಡಿದು ಪ್ರತಿಯೊಂದು ಕಟ್ಟಡಗಳಲ್ಲಿ ಇರುವಂಥ ಒಂದು ಏನು ಕೊಠಡಿಗಳನ್ನು ಕೂಡ ಏನು ಪರಿಶೀಲನೆ ಮಾಡಿದರೆ, ಆದರೆ ಇದುವರೆಗೂ ಕೂಡ ಯಾವುದೇ ರೀತಿ ಒಂದು ಬಾಂಬ್ಗಳು ಕೂಡ ಎಲ್ಲೂ ಕೂಡ ಪತ್ತೆಯಾಗಿಲ್ಲ. ಪ್ರಮುಖವಾಗಿ ಎಲ್ಲ ಒಂದು ಕಡೆ ಇದು ಕಳೆದ ಮೂರು ದಿನಗಳಿಂದ ಅಂದ್ರೆ ಮಂಗಳವಾರ, ಬುಧವಾರ ಮತ್ತೆ ಇವತ್ತಿನವರೆಗೂ ಕೂಡ ಒಂದು ಬಾಂಬ್ ಬೆದರಿಕೆ ಇಮೇಲ್ ಮುಂದುವರೆದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಪೋಷಕರು ಕೂಡ ಎಲ್ಲ ಒಂದು ಕಡೆ ಒಂದು ಮಕ್ಕಳನ್ನ ಕಳಿಸೋದಕ್ಕೆ ಹಿಂದೇಟು ಕೂಡ ಆಗ್ತಾ ಇರುವಂಥದ್ದು. ಇನ್ನು ಈ ಒಂದು ಪೊಲೀಸರಿಗೆ ದೆಹಲಿ ಪೊಲೀಸರು ಕೂಡ ಈ ಒಂದು ತಲೆ ಕೆಟ್ಟ ಏನು ಒಂದು ಈ ತಲೆನೋವಾಗಿರುವಂಥದ್ದು. ಯಾಕಂದ್ರೆ ನಿರಂತರವಾಗಿ ಇಮೇಲ್ ಮೂಲಕ ಒಂದು ಬಾಂಬ್ ಬೆದರಿಕೆ ಬಂದಂತ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಅಲರ್ಟ್ ಆಗಿ ನಿರಂತರವಾಗಿ ಆ ಮೇಲ್ಗಳನ್ನ ವಾಚ್ ಕೂಡ ಮಾಡ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕಳೆದ ಮೂರು ದಿನಗಳಿಂದ ಖಾಸಗಿ ಶಾಲೆ ಅಂದ್ರೆ ಈಗ ಸದ್ಯ ಇವತ್ತು ಇಪ್ಪತ್ತಕ್ಕೂ ಒಂದೇ ದಿನ ಇಪ್ಪತ್ತಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳಿಗೆ ಬೆದರಿಕೆ ಬಂದಿದೆ. ನಿನ್ನೆ ಒಂದೆಂಟು ಮತ್ತೆ ಕಳೆದ ಒಂದು ಮಂಗಳವಾರ ಕೂಡ ಹತ್ತಕ್ಕೂ ಹೆಚ್ಚು ಒಂದು ಖಾಸಗಿ ಶಾಲೆಗಳಿಗೆ ಒಂದು ಬೆದರಿಕೆ ಇಮೇಲ್ ಬಂದಿದೆ. ಸದ್ಯ ಇವನ್ನೆಲ್ಲ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಮೇಲ್ನಲ್ಲಿ ಏನಿದೆ ಅನ್ನೋದು ನೋಡೋದಾದ್ರೆ I E D ಬಾಕ್ಸ್ಗಳನ್ನ ಇಟ್ಟು ಅಂದ್ರೆ ಒಂದು ಚೀಲದ ಮುಖಾಂತರ ಒಳಗಡೆ ಇಟ್ಟು ನಾವು ಕಳಿಸಿದೀವಿ. ಇನ್ನೇನು ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಇದು ಬ್ಲಾಸ್ಟ್ ಆಗುತ್ತೆ ಅನ್ನೋದು ಕೂಡ ಮೇಲಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಕೂಡ ಮಾಡಿರುವಂಥದ್ದು. ಈ ಮೇಲ್ ಎಲ್ಲಿಂದ ಬಂತು ಮತ್ತೆ ಆತ ಯಾರು, ಇದರಿಂದ ಏನಾದರೂ ಕೈವಾಡ ಇದೆಯಾ ಅಥವಾ ಏನಾದರೂ ಗ್ಯಾಂಗ್ ಇದರಿಂದ ಏನಾದರೂ ಹುಸಿ ಬಾಂಬ್ ಕಾರ್ಯ ಮೂಲಕ ಏನಾದರೂ ಬೆದರಿಕೆ ಆಗ್ತಾ ಇದ್ರೆ ಅನ್ನೋದು ಕೂಡ ಪೊಲೀಸರು ಈಗಾಗಲೇ ನಿರಂತರ ಒಂದು ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಈ ಆರೋಪಿಗಳು ಎಲ್ಲಿದ್ದಾರೆ ಅನ್ನೋದು ಕೂಡ ಪತ್ತೆ ಹಚ್ಚುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ಬಾಂಬ್ ನಿರಂತರ ಬೆದರಿಕೆ ಕರೆಗಳಿಂದ ಈಗ ಸದ್ಯ ಶಾಲಾ ಕಾಲೇಜು ಆಡಳಿತ ಮಂಡಳಿ ಕೂಡ ಒಂದು ಏನು ಈಗಾಗಲೇ ಪರಿಶೀಲನೆಯಲ್ಲಿ ತೊಡಗಿರುವಂಥದ್ದು. ಪೊಲೀಸರು ಕೂಡ ಈಗಾಗಲೇ ದೂರನ್ನ ಏನೋ ದಾಖಲಿಸಿಕೊಂಡು ನಿರಂತರವಾಗಿ ಒಂದು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಅವಿನಾಶ್.
ಧನ್ಯವಾದ ಮಹೇಶ್.